ಇವತ್ತಿನ ವಿಡಿಯೋನಲ್ಲಿ ಟೀ ಟ್ರೀ ಆಯಿಲ್ನ ಬೆನಿಫಿಟ್ಸ್ನ ಬಗ್ಗೆ ಶೇರ್ ಮಾಡ್ತಾ ಇದ್ದೀನಿ. ಟೀ ಟ್ರೀ ಆಯಿಲ್ ಒಂದು ಎಸೆನ್ಷಿಯಲ್ ಆಯಿಲ್. ಈ ಎಣ್ಣೆಯನ್ನ ಮೆಲಾಲ್ಯುಕಾ ಆಲ್ಟರ್ನಿಫೋಲಿಯಾ ಎಂಬ ಔಷಧೀಯ ಗುಣವುಳ್ಳಂಥ ಗಿಡದ ಎಲೆಗಳಿಂದ ತಯಾರಿಸ್ತಾರೆ. ಈ ಗಿಡಗಳನ್ನ ಆಸ್ಟ್ರೇಲಿಯಾದಲ್ಲಿ ಬೆಳೆಸ್ತಾರೆ. ಇದು ಅಲ್ಲಿಯ ಸಾಂಪ್ರದಾಯಿಕ ಔಷಧ. ಟೀ ಟ್ರೀ ಆಯಿಲ್ ಒಂದು ನ್ಯಾಚುರಲ್ ಆಂಟಿವೈರಲ್, ಆಂಟಿಬ್ಯಾಕ್ಟೀರಿಯಲ್ ಮತ್ತು ಆಂಟಿಫಂಗಲ್ ಗುಣಗಳನ್ನು ಹೊಂದಿದ ಆಯಿಲ್. ಈಗ ಅದರ ಉಪಯೋಗಗಳನ್ನು ನೋಡೋಣ. ಮೊದಲನೇದು skin infection. Tea tree oil skin ಇನ್ಫೆಕ್ಷನ್ಸ್ನ ಮೇಲೆ ಪರಿಣಾಮಕಾರಿ ಪ್ರಭಾವವನ್ನು ಬೀರುತ್ತೆ. ತುರಿಕೆ ಅಥವಾ ಇಚ್ಚಿಂಗ್ ಇದ್ದಲ್ಲಿ ಅದನ್ನ ನಿರ್ಮೂಲನ ಮಾಡುತ್ತೆ. ಎರಡನೇದು ಫಂಗಲ್ ಇನ್ಫೆಕ್ಷನ್. ಬೆರಳ ಸಂಧಿಗಳಲ್ಲಿ ಆಗೋ ಫಂಗಲ್ ಇನ್ಫೆಕ್ಷನ್ಸ್ಗೆ ಒಂದೆರಡು ತೊಟ್ಟು ಹಚ್ಚಿದ್ರೆ ಸಾಕು, ಇನ್ಫೆಕ್ಷನ್ ಮಾಯ. ಮೂರನೇದು ಆಕ್ನೆ. ಮೊಡವೆಗಳು ಬಂದ ಜಾಗಕ್ಕೆ ಒಂದು ತೊಟ್ಟು ಟೀ ಟ್ರೀ ಆಯಿಲ್ ಹಚ್ಚೋದು. 15ರಿಂದ 20 ನಿಮಿಷ ಬಿಟ್ಟು ಮುಖ ತೊಳೆಯೋದು. ಒಂದೆರಡು ದಿನದಲ್ಲಿ ಮೊಡವೆ ಕಲೆ ಇಲ್ಲದೆ ಮಾಯ ಆಗುತ್ತೆ. ಸೆನ್ಸಿಟಿವ್ ಸ್ಕಿನ್ ಇರೋಂಥವ್ರು ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಾಲ್ಕನೇದು ಇನ್ಸೆಕ್ಟ್ ಬೈಟ್ಸ್. ಯಾವುದೇ ಕೀಟಗಳು ಕಡಿದ್ರೂ ಟೀ ಟ್ರೀ ಆಯಿಲ್ನ ಒಂದೆರಡು ತೊಟ್ಟು ಅಲ್ಲಿ ಹಚ್ಚೋದ್ರಿಂದ ನೋವು ಅಥವಾ ಉರಿಯನ್ನು ಹೋಗ್ಲಾಡಿಸ್ಬೋದು. ಇದರಲ್ಲಿ ವಿಟಮಿನ್ ಇ ಇರೋದ್ರಿಂದ ಸೂದಿಂಗ್ ಎಫೆಕ್ಟ್ ಸಹ ಕೊಡುತ್ತೆ. ಐದನೇದು ಸ್ಟರ್ಲೈಸಿಂಗ್ ಎಫೆಕ್ಟ್. ಒಂದು ಕಪ್ನಲ್ಲಿ ಯಾವುದಾದ್ರೂ ಫೇಸ್ ವಾಶ್ ಒಂದು ಸ್ಪೂನ್ ಅಷ್ಟು ಹಾಕಿ ಅದಕ್ಕೆ 10 ಡ್ರಾಪ್ ಟೀ ಟ್ರೀ ಆಯಿಲ್ ಬೆರೆಸಿ ಅದರಲ್ಲಿ ಮೇಕಪ್ ಬ್ರಷ್ಗಳನ್ನ ಮತ್ತೆ ಸ್ಪಾಂಜ್ಗಳನ್ನ ತೊಳೆಯೋದ್ರಿಂದ ಕ್ಲೀನ್ ಆಗಿರುತ್ತೆ ಮತ್ತು ಬ್ಯಾಕ್ಟೀರಿಯಾ ಫ್ರೀ ಆಗಿರುತ್ತೆ. ಮತ್ತೆ ಎರಡನೇದು ಟೀ ಟ್ರೀ ಆಯಿಲ್ ಮತ್ತೆ ನೀರು ಈಕ್ವಲ್ ಪ್ರಪೋರ್ಷನ್ಸ್ನಲ್ಲಿ ಮಿಕ್ಸ್ ಮಾಡಿ ಕಬರ್ಡ್ಸ್, ಕೌಂಟರ್ ಟಾಪ್ಸ್ ಮೇಲೆ ಸ್ಪ್ರೇ ಮಾಡೋದ್ರಿಂದ ಬ್ಯಾಕ್ಟೀರಿಯಾ, ವೈರಸ್ ಹಾಗೂ ಫಂಗಸ್ನಿಂದ ಮುಕ್ತಿ ಹೊಂದ್ಬೋದು. ಆದರೆ ಎಚ್ಚರ, ಇದು ಎಕ್ಸ್ಟರ್ನಲ್ ಯೂಸ್ಗೆ ಮಾತ್ರ. 12 ವರ್ಷ ವಯಸ್ಸಿನ ಕೆಳಗಿನ ಮಕ್ಕಳ ಮೇಲೆ ಬಳಸಬಾರ್ದು. ಸೊ ಟೀ ಟ್ರೀ ಆಯಿಲ್ನ ಬೆನಿಫಿಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಬೇರೆ ಪ್ರಾಡಕ್ಟ್ಸ್ನ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇದ್ರೆ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮೋದಿಕೇರ್ನ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುವ ಲಿಂಕ್ಗೆ ಹೋಗಿ ನೋಡಿ. ಟೀ ಟ್ರೀ ಆಯಿಲ್ ನಿಮಗೆ ಬೇಕಾಗಿದ್ದಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುವ ಲಿಂಕ್ಗೆ ಹೋಗಿ ಆರ್ಡರ್ ಪ್ಲೇಸ್ ಮಾಡಿ. ಕಂಪನಿಯವರು ಪದಾರ್ಥವನ್ನ ನಿಮ್ಮ ಕೈಗೆ ತಲುಪಿಸ್ತಾರೆ. Thank you for watching. Jai Hind, ಶುಭವಾಗ್ಲಿ.